ರಣಕ್ಷೇತ್ರದಲ್ಲಿ ಏಕಾಏಕಿಯಾಗಿ ಹೋರಾಟವನ್ನು ಮಾಡುವಂತಹ ಸಂದರ್ಭ ನನ್ನ ಚಾಪವನ್ನು ಮುಕ್ಕಡಿಯನ್ನು ಮಾಡಿದವ ಯಾರು ಅಂತ ನೋಡಿದ್ರೆ ಕರ್ಣ, ಧೀರನ ಹುದಲವ ಕರ್ಣ. ಅಲ್ಲದೆ ಇದ್ರೆ ನೇರ ನೇರವಾಗಿ ಹೋರಾಟವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲದೆ ಗಂಡ ಸತ್ತ ಹೆಣ್ಣಿನ ಹಾಗೆ ಮರೆಯಲಿ ನಿಂತು ನನ್ನ ಚಾಪವನ್ನು ಕತ್ತರಿಸಿದವ. ಚಾಪ ಹೋದರೆ
ಶಿರವ
ಹಿಡಿದಿದ್ದಾನೆ ಕತ್ತೆ ನೀಳ್ತಾರೆ ಒಬ್ಬೊಬ್ಬರನ್ನ.
ಕರವ ಕತ್ತರಿಸಲು ಉರಿಯ ತಾಳಲಾರದೆ ಅಭಿಮನ್ಯು ಆ
ರಣಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡುತ್ತಿರುವಂತಹ ಸಂದರ್ಭ ಕೇಳಿದ್ದು ದೇವದತ್ತ ಹಾಗೂ ಪಾಂಚಜನ್ಯದ ನಿನಾದ. ಅಪ್ಪ ಹಾಗೂ ಮಾವ ರಣಕ್ಷೇತ್ರದ ಇನ್ನೊಂದೆಡೆಯಲ್ಲಿ ಹೋರಾಟಕ್ಕೆ ಹೋದವರು ಬಂದಿದ್ದಾರೆ ಎನ್ನುವುದನ್ನು ಅರ್ಥವಿಸಿಕೊಂಡು ವೈರಿಗಳ ಮುಂಭಾಗದಲ್ಲಿ ಕರವನ್ನು ಚಾಚಬಾರದು ಅಂತ ಹಿಂಬದಿಗೆ ಕರವನ್ನು ಚಾಚಿದ ಕಾಲಕ್ಕೆ ಕರಗಳನ್ನೇ ಕತ್ತರಿಸಿಬಿಟ್ರು, ಕರಗಳನ್ನೇ ಕತ್ತರಿಸಿಬಿಟ್ರು. ಇಂತಹ ಕಾರ್ಯವನ್ನು ಮಾಡಿದವ ಯಾರು ಅಂತ ನೋಡಿದ್ರೆ ಕರ್ಣ. ಕರ್ಣ, ಅವತ್ತು ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲಿ ಸಿಕ್ಕ ಸಿಕ್ಕವರಲ್ಲೆಲ್ಲ ಕಾಡಿ ಬೇಡಿದವ ನೀನು. ಜಾತಿ ಹೀನನ ಮನೆಯ ಜ್ಯೋತಿತಾಹೀನವೇ ಎನ್ನುವುದಾಗಿ ಇವತ್ತು ಅರ್ಥ ಆಯ್ತಾ ಕರ್ಣ, ನಿನ್ನ ಮನದ ಜ್ಯೋತಿಹೀನ ಎನ್ನುವುದಾಗಿ. ಕರಗಳನ್ನು ಕಳೆದುಕೊಂಡಿದ್ದೇನೆ ಎಂಬಲ್ಲಿಗೆ ಅಭಿಮನ್ಯು ಕಾಳಗವೆನ್ನುವುದು ಇಲ್ಲಿಗೆ ಮುಕ್ತಾಯವಾಗುವುದಕ್ಕೆ ಸಾಧ್ಯ ಇಲ್ಲ. ಬರುವಾಗಲೇ ತಾಯಿಯಲ್ಲಿ ಹೇಳಿದಿ ಬಂದಿದ್ದೇನೆ, ಅಮ್ಮ ಇದು ಅಭವನ ಕಾಳಗ ಅಲ್ಲ ತಾಯಿ, ಇದು ಅಭಿಮನ್ಯುವಿನ ಕಾಳಗ. ಅಭವನ ಕಾಳಗ ಅಲ್ಲಮ್ಮ, ಇದು ಅಭಿಮನ್ಯುವಿನ ಕಾಳಗ, ಅಭಿಮನ್ಯುವಿನ ಕಾಳಗ. ಕರಗಳಿಲ್ಲದೆ ಇದ್ದರೆ ಏನಾಯ್ತು? ರಥವನ್ನು ಪುಡಿಗೈತೇನೆ, ಗಾಲಿಗಳನ್ನು ಮುಂಡು ಕೈಗೆ ಸಿಕ್ಕಿಸಿಕೊಂಡು ವೈರಿ ಪಡೆಯ ಮೇಲೆ ದುಮ್ಮಿಕ್ಕುತ್ತೇನೆ.
ರಥದ ಚಕ್ರವನ್ನು ಮುಂಡು ಕರಗಳಿಗೆ ಸಿಕ್ಕಿಸಿ ಶಿರವ ಚೆಂಡಾಡುತ್ತ ಶಾಗಿನಿ ನಾಗಿನಿ ಗೌತಮ ಬಡಿಸ ಮುಂದಾದ.
ಆ ಷಡುರಥ ಕೊಂಡಪ್ಪ ಹಸುಳೆಯ ಷಡುರಥ ಒಂದಾಗಿ ಕೊಂಡಪ್ಪ ಹಸುಳೆಯ ಹೊಡೆದರು ಹೇಸಿಕೆಗೊಳ್ಳದೆ, ಹೊಡೆದರು ಹೇಸಿಕೆಗೊಳ್ಳದೆ, ಸುಡು ಸುಡು ಕೌರವಾದಿಗಳು ಯಾವ ವೀರರು. ಸುಡು ಸುಡು ಕೌರವಾದಿಗಳು ಯಾವ ವೀರರೆಂದು ಅಡಿಗಡಿಗಾಡಲು ಸುರರು. ಆ.
ಹ್ಮ್ ಷಡುರಥರೊಂದಾಗಿ ಸಿಂಹದ ಮರಿಯನ್ನು ಕೊಂದ ತೆರನಾಯಿತು. ಒಪ್ಪಿಕೊಳ್ತೇನೆ ಸತ್ಯ. ಗೆಲ್ಲಲೇಬೇಕು ಅಂತ ಬಯಸಿದವ ಪಾಪವನ್ನೋ ಪುಣ್ಯವನ್ನೋ ನೋಡುವುದಿಲ್ಲ. ಹೇಗಾದರೂ ಗೆಲ್ಲಲೇಬೇಕು ಅಂತ ಬಯಸಿದವ ಏನನ್ನೂ ನೋಡುವುದಿಲ್ಲ. ಸದ್ಯದಲ್ಲಿ ನಮ್ಮ ಸ್ಥಿತಿ ಹಾಗೇ ಆಗಿದೆ. ನಮ್ಮ ನಮ್ಮ ಮುಖವನ್ನ ನಾವೇ ನಾವೇ ನೋಡಿಕೊಳ್ಳುತ್ತಾ, ಅಲ್ಲ ನಿಮ್ಮ ಮುಖವನ್ನ ನಾನು, ನನ್ನ ಮುಖವನ್ನ ನೀವು ನೋಡಿಕೊಳ್ಳುತ್ತಾ ಬಿಡದಿಯನ್ನ ಸೇರೋಣ. ನಾಳೆಯಾದರೂ ಗೆಲುವು ಸಿಗ್ತದೋ ಎನ್ನುವಂತ ನಿರೀಕ್ಷೆಯಲ್ಲಿರೋಣ ಬನ್ನಿ.